ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಗವಿಸಿದ್ದೇಶ್ವರ ಜಾತ್ರೆ ಅದ್ದೂರಿಯಾಗಿ ನಡೆಯಿತು. ಕೊಪ್ಪಳ ಶಾಖಾ ಗವಿಮಠದ ಶ್ರೀ ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಇನ್ನು ರಥೋತ್ಸವ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಇದೇ ವೇಳೆ ಸುತ್ತಮುತ್ತ ಜಿಲ್ಲೆಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಆಶೀರ್ವಾದ ಪಡೆದರು.
ಮಹಾಮಹಿಮ ಗವಿಸಿದ್ದೇಶ್ವರನ ಮಂಗಳಾರತಿ ಇಲ್ಲ, ಗವಿಸಿದ್ದೇಶ್ವರ ಮೂರ್ತಿಗೆ ಮಂಗಳಾರತಿ ಆದ ನಂತರದಲ್ಲಿ ತೇರಿಗೆ ಪ್ರತಿಷ್ಠಾಪನೆಗೊಳ್ತಾನೆ. ಪ್ರತಿಷ್ಠಾಪನೆಗೊಂಡ ನಂತರ ನಂತರದಲ್ಲಿ ಮಂಗಳಾರತಿ ಆದ ಮೇಲೆ
ಗವಿಸಿದ್ದೇಶ್ವರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ತುಂಬ ಹೃದಯದಿಂದ ಆಶೀರ್ವದಿಸಲು ಆಗಮಿಸಿರುವ ಎಲ್ಲ ಪೂಜ್ಯರ ದಿವ್ಯ ಚರಣಗಳಿಗೆ ಸಾಷ್ಟಾಂಗ ಪ್ರಣಾಮ ಅರ್ಪಿಸುತ್ತಾ, ಈ ರಥೋತ್ಸವಕ್ಕೆ ಚಾಲನೆ ಮಾಡಲು ಆಗಮಿಸಿರುವ ಶ್ರೀಮತಿ ಸುಲೋಚನಮ್ಮ ತೋಟದೇವರ ಮಠದ ಹೂವಿನಡಗಲಿ, ಶ್ರೀಮತಿ ಸೊಪ್ಪಿನ ಗಂಗಮ್ಮ ಬಾಳಪ್ಪ ಕೊಂಬಳೆ, ಶ್ರೀಮತಿ ಅಕ್ಕನಾಗಮ್ಮ ಸರಸ್ವತಿಯಮ್ಮ ತುರುಗಾಣಿ ಪ್ರದೇಶಗಳಲ್ಲಿ ಪರಮ ಪೂಜ್ಯರು ಸದ್ಭಕ್ತರೊಂದಿಗೆ ವಿದ್ಯಾ
ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಕಿ, ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಕಿ ಜಯ. ಮಂಗಳಂ ಜಯ ನಮಃ ಪಾರ್ವತಿ ಪತಿ ಹರ ಮಹಾದೇವ. ಮಹಾಮಹಿಮ ಗವಿಸಿದ್ದೇಶ್ವರರ 30ನೇ ವೇದಿಕೆಯಲ್ಲಿ, ಈ ಒಂದು ವೇದಿಕೆಯಲ್ಲಿ ಎಲ್ಲ ಹರಮೂರಿ ಚರಮೂರ್ತಿಗಳು ಸಾನ್ನಿಧ್ಯ ವಹಿಸಿ ತಮ್ಮೆಲ್ಲರಿಗೂ ಕೂಡ ತಮ್ಮ ಅಮೃತವಾಣಿ ಮೂಲಕ ಆಶೀರ್ವಾದ ದಯಪಾಲಿಸಿದ್ದಾರೆ. ರಥೋತ್ಸವ ಚಾಲನೆ ನಂತರ ತೊಟ್ಟಿಲು ಕಾರ್ಯಕ್ರಮ ನಡೀತದೆ ಶ್ರೀಮಠದಲ್ಲಿ. ಎಲ್ಲ ಮಾತೆಯರು ಕೂಡ ಆ ತೊಟ್ಟಿಲು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅದಾದ ನಂತರದಲ್ಲಿ ವೇದಿಕೆ ಕಾರ್ಯಕ್ರಮ ನಡೀತದೆ. ರಥೋತ್ಸವ.
ಪರಮ ಪೂಜ್ಯರಾದ ಲಿಂಗೇಶ್ವರ ಮಹಾಸ್ವಾಮೀಜಿಯವರನ್ನ ವೃಂದದಲ್ಲಿ ಸ್ಮರಿಸುತ್ತಾ, ಈ 31ನೇ ವರ್ಷದ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪೂಜ್ಯರಲ್ಲಿ ನಮಸ್ಕರಿಸಿ, ನಭೂತೋ ನ ಭವಿಷ್ಯತಿ.
ಒಂದು ಸಂಕಲ್ಪ ಇದೇ ರೀತಿಯಾಗಿ ನೆರವೇರಿ ಭಕ್ತರ ಹೂ ಮನಸ್ಸನ್ನ, ಹೂವಿನಡಗಲಿಯ ಹೂ ಮನಸ್ಸನ್ನ ಯಾವತ್ತೂ ಹೂವಿನಲ್ಲಿ, ಹೂವಿನ ಪರವಾಗಿ ಸುಗಂಧದ ರೀತಿಯಲ್ಲಿ ಬೆಳಗಲಿ ಅಂತ ಹರಸಿ ಅವರ ಮಾತನ್ನು ಮುಗಿಯುತ್ತೇವೆ. ತುಂಬ ಶಾಂತಿ.
ಗವಿಸಿದ್ದೇಶ್ವರಾಯ ನಮಃ. ಓಂ ಶ್ರೀ ಗವಿಸಿದ್ದೇಶ್ವರಾಯ ನಮಃ.
ಯಾವುದನ್ನು ತರೋದಿಲ್ಲ, ಯಾವುದನ್ನು ಒಯ್ಯೋದಿಲ್ಲ. ಆದ್ರೆ ದಿನ ದಿನವೂ ಸಂಪಾದನೆ ಮಾತ್ರ ಆಗಿದೆ. ನಾನಾರು, ನಾನು ಎಲ್ಲಿಗೆ ಹೋಗಬೇಕಾಗಿದೆ, ನನ್ನ ಕರ್ತವ್ಯ ಏನು ಅಂತಕ್ಕಂಥದ್ದನ್ನು ಅರಿತುಕೊಂಡ್ರೆ ಬಹಳಷ್ಟು ಒಳ್ಳೆಯದಾಗ್ತದೆ. ನಮ್ಮ ನೆಗಡಿ, ಕೆಮ್ಮು ಇದೆಲ್ಲ ತೊಂದರೆ ಇದ್ರೂ ಕೂಡ ಶ್ರೀಗಳವರು ದಯಮಾಡಿಸ್ಬೇಕು ಅಂತವರ ಒಂದು ಇದಕ್ಕೆ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಕ್ಕಂಥ ಒಂದು ಅವಸರ ಬಂದು, ಆದರೂ ಕೂಡ ಅಂದಿನ ಸಂದರ್ಭ ಸನ್ನಿವೇಶವನ್ನು ನೋಡಿ ಅಂಥ ರೀತಿಯೊಳಗೆ ಅವರು ಮಾಡ್ತಕ್ಕಂಥ ಸೇವೆ ಅದು ಇವತ್ತು.
ಎಲ್ಲರಲ್ಲಿ ಜನರಿಗೆ ಮುಟ್ಟಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡ್ರಿ, ಇವತ್ತು ಗವಿಶ್ರೀ ಪ್ರಶಸ್ತಿ ಪಡೆದುಕೊಂಡಿರ್ತಕ್ಕಂಥ ಡಾಕ್ಟರ್ ನಿಂಗಪ್ಪ ಮುದೇನರವರು ಎಷ್ಟು ಅದ್ಭುತವಾಗಿ ಸಾಧನೆ ಮಾಡಿದ್ದಾರೆ.
ಅವರು ಎಷ್ಟು ಪಾಠ್ಯ ಪುಸ್ತಕಗಳಲ್ಲಿ ಅವರ ಲೇಖನಗಳಿದಾವೆ, ಅನೇಕ ದಿನಪತ್ರಿಕೆಗಳಲ್ಲಿ, ವಾರಪತ್ರಿಕೆಗಳಲ್ಲಿ. ಇವತ್ತು ಇಂತಹ ಸ್ವಾಮೀಜಿಯವರು ಗುರುತಿಸಿದಾಗ ಇವರ ಬೆಲೆ ಇನ್ನಷ್ಟು ಎತ್ತರಕ್ಕೆ ಹೋಗ್ತಾ ಇದೆ, ಇಲ್ಲ ಅಂದ್ರೆ ಹೋಗೋದಿಲ್ಲ. ಸ್ವಾಮೀಜಿಯವರಂತಂದ್ರೆ ಎಲ್ಲರ ತಂದೆ ತಾಯಿ ಇದ್ದಾಗೆ. ನೀವು ಸುಮ್ಮನೆ ಅವ್ರು ಕೂತಿರ್ತಾರೆ ಅನ್ಕೋಬೇಡ್ರಿ, ಎಲ್ಲ ಕಡೆ ಗಮನ ಹರಿಸ್ತಿರ್ತಾರೆ.
ಅಲ್ಲ, ನಾವು ಊಟ ಮಾಡ್ತೀವಿ, ನಮ್ಮ ಪಾಲಿನ ಬುತ್ತಿ, ಮತ್ತು ಇನ್ನೊಂದು ಮಣ್ಣಿನ ಪಾಲಿನ ಬುತ್ತಿ ಅಂತ ಹೇಳ್ತಾನೆ, ಇದೇನಪ್ಪ ಅಂತ ಹೇಳಿ ಅವನು ವಿಚಾರಕ್ಕೆ ಬಿದ್ದಾಗ ಅವನು ತಳು ಮಾಡೋದು ಬಿಟ್ಟ.
ಎಲ್ಲಿ ಹೋಗೈತೆ ಅಂತೇಳಿ ಆಕೆ ಹೇಳೋದೇನಂದ್ರೆ, ಬೆಳಗಿನಿಂದ ಸಂಜೆ ತನಕ ನೀನು ಹಿಂಗ ತಿರ್ಗಾಡಕ್ ಹೋಗಿ ಅಂತ ಹೇಳಿ ಎರಡು ಹೇಟ್ ಹಿಂಗ್ ಹೊಡಿತಾಳಂತ. ಹೊಟ್ಟೆರ ತುಂಬಿದ್ದಲ್ಲ, ನೆತ್ತೆರ ತುಂಬಿದ್ದಲ್ಲ, ಹಿಂಗ ತಿರುಗಾಡಿಲ್ಲ ಅಂತ ಹೇಳಿದಾಗ ಹೇಳುವ ಉದ್ದೇಶ ಇಷ್ಟೇ, ಹೊಟ್ಟಿನೂ ಕೂಡ ತುಂಬಿಸಿಕೊಂಡಿಲ್ಲ, ನೆತ್ತಿಯೂ ಕೂಡ ತುಂಬಿಸಿಲ್ಲ, ಹಿಂಗ ನೀನು ದಿನಗಳನ್ನ ಸಮಯಗಳನ್ನ ಕಳ್ಕೊಂಡು ಹೋದ್ರೆ ಏನು ಅಂತ ಹೇಳಿ ತಾಯಿ.